ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನೆ ರಾತ್ರಿ, ಆಯಾಗಿ ನಾ ಮಲಗಿರಲು ಆ ದಿಂಬು ಹಾಸಿಗೆ ನನ್ನ ನೂಕಿತು, ಈ ನನ್ನ ನಲ್ಲನ ಕೂಗೆಂದಿತು. ಆ ದಿಂಬು ಹಾಸಿಗೆ ನನ್ನ ನೂಕಿತು, ಈ ನನ್ನ ನಲ್ಲನ ಕೂಗೆಂದಿತು. ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನೆ ರಾತ್ರಿ, ಆಯಾಗಿ ನಾ ಮಲಗಿರಲು ಆ ದಿಂಬು ಹಾಸಿಗೆ ನನ್ನ ನೂಕಿತು, ಈ ನನ್ನ ನಲ್ಲನ ಕೂಗೆಂದಿತು. ಆ ದಿಂಬು ಹಾಸಿಗೆ ನನ್ನ ನೂಕಿತು, ಈ ನನ್ನ ನಲ್ಲನ ಕೂಗೆಂದಿತು. ಈ ನನ್ನ ಮಂಚವು ಮಾತಾಡಿತು, ನಿನ್ನನ್ನು ಆಚೆಗೆ ನೂಕೆಂದಿತು. ಈ ನನ್ನ ಮಂಚವು ಮಾತಾಡಿತು, ನಿನ್ನನ್ನು ಆಚೆಗೆ ನೂಕೆಂದಿತು. ಏನು ತೊಂದರೆ ಅಲ್ಲಿ ಬಂದರೆ ಸೇವೆ ಮಾಡುವೆನು, ಹೂವನ್ನು ಹಾಸಿ ನಿನ್ನ ಮಲಗಿಸಿ ಲಾಲಿ ಹಾಡುವೆನು. ಮೈಯ ಮುಟ್ಟದೆ ಕೈಯ ಎಳೆಯದೆ ದೂರ ನಿಲ್ಲುವೆಯ, ನನ್ನ ನೆಮ್ಮದಿ ಹಾಳು ಮಾಡದೆ ಹೊರಗೆ ಹೋಗುವೆಯ. ಬಾರಿ ಬ್ರಹ್ಮಚಾರಿ ನೀನು ಬಲ್ಲೆ ಎಲ್ಲ, ಎಣ್ಣೆ ನಿನ್ನ ಆರೋಗ್ಯ ಸರಿಯಾಗಿಲ್ಲ. ಬಾರಿ ಬ್ರಹ್ಮಚಾರಿ ನೀನು ಬಲ್ಲೆ ಎಲ್ಲ, ಎಣ್ಣೆ ನಿನ್ನ ಆರೋಗ್ಯ ಸರಿಯಾಗಿಲ್ಲ. ಪ್ರೀತಿ ಎಂದರೆ ಗೊತ್ತೇ ಇಲ್ಲ, ನನಗೆ ಪ್ರೀತಿಯೇ ಬೇಕಾಗಿಲ್ಲ. ಬೇಡುವೆಂದರೂ ನಾ ಬಿಡುವುದಿಲ್ಲ. ಅಯ್ಯೋ ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನೆ ರಾತ್ರಿ, ಆಯಾಗಿ ನಾ ಮಲಗಿರಲು ಈ ನನ್ನ ಮಂಚವು ಮಾತಾಡಿತು, ನಿನ್ನನ್ನು ಆಚೆಗೆ ನೂಕೆಂದಿತು. ಈ ದಿಂಬು ಹಾಸಿಗೆ ನನ್ನ ನೂಕಿತು, ಈ ನನ್ನ ನಲ್ಲನ ಕೂಗೆಂದಿತು. ಅತ್ತೆ ಕಂಡರೆ ಮಾವ ಬಂದರೆ ಏನು ಮಾಡುವುದು, ಅಪ್ಪನು ರೇಗಿ ಗದರಿಸಿದಾಗ ಏನು ಹೇಳುವುದು.
ಏಕೆ ಎದರುವೆ, ಕದವ ಹಾಕುವೆ, ಏನೂ ಕೇಳಿಸದು. ಸದ್ದು ಮಾಡದೆ ದೀಪ ಹಾರಿಸು, ಏನೂ ಕಾಣಿಸದು. ಅಯ್ಯೋ ನಿನ್ನ ನಿನ್ನ ಹೆಣ್ಣು ಹಂದೋರ್ಗೆ ಬುದ್ಧಿ ಇಲ್ಲ. ಏನೇ ಹೇಳು ನಿನ್ನ ಬಿಟ್ಟು ಬಾಳುವುದಿಲ್ಲ. ಕೋಪ ಬಂದರೆ ಸುಮ್ಮನಿರಲ್ಲ, ಆಗಲೇ ನಿನ್ನ ಚೆನ್ನಾನಲ್ಲ. ಏನು ಮಾಡಲಿ ಆ ದೇವರ ಬಲ್ಲ. ಆಹಾ, ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನೆ ರಾತ್ರಿ, ಹಾಯಾಗಿ ನಾ ಮಲಗಿರಲು ಆ ದಿಂಬು ಹಾಸಿಗೆ ನನ್ನ ನೂಕೀತು, ಈ ನನ್ನ ನಲ್ಲನ ಕೂಗೆಂದೀತು, ಈ ನನ್ನ ಮಂಚವು ಏನೆಂದೀತು, ನಿನ್ನನ್ನು ಆಚೆಗೆ ನೂಕೆಂದೀತು.